ಯಾರೋ ಒಂದು ಫ್ಲ್ಯಾಶ್ ಮಾಡ್ತಾರೆ, ಅದನ್ನು ಮಾಡಿಬಿಡ್ತಾರೆ. ಅವರೆಲ್ಲ ಸಾಧಕ ಬಾಧಕಗಳನ್ನ ಮಾತಾಡ್ಯಾರ. ನಮ್ಮ ಕ್ಯಾಬಿನೆಟ್ ನಾನು ಎರಡೂವರೆ ಎರಡು ಕಾಲು ವರ್ಷದಿಂದ ಮಾಡ್ತಾಯಿದ್ದೀನಿ. ಎಂದೂ ನಮ್ಮಲ್ಲಿ ಯಾವುದೇ ಚರ್ಚೆ ನಡೆದರೆ ಭಾಳ ಸಜೆಷನ್ಸ್ ಕೊಡ್ತಾರೆ, ಬಿಟ್ಟರೆ ಅಲ್ಟಿಮೇಟ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಗೆ ಬಿಡ್ತಾರೆ. ಚರ್ಚೆ ನಡೆದಾಗ ಜನರು ಏನು ಮಾತಾಡ್ತಾ ಇದ್ದಾರೆ, ಜನರಲ್ಲಿ ಏನು ನಡೀತಾ ಇದೆ, ಮೀಡಿಯಾಗಳಲ್ಲಿ ಏನು ನಡೀತಾ ಇದೆ, ವಿಷಯಗಳು ಚರ್ಚೆಗೆ ಬಂದಿದೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತಂದರೆ ಯಾವುದೇ ಜನರಲ್ಲಿ ಗೊಂದಲ ಸೃಷ್ಟಿಯಾಗದಂತೆ ನೋಡಬೇಕು ಅಂತಂದರೆ ಉದ್ದೇಶ ಆಗಿದೆ ಅಂತೇಳಿ ನನಗೆ ಬಂದ ಮಾತು. ಅದ್ರ ಬಿಟ್ಟರೆ ಯಾವುದೋ ಒಂದು ಟಿ ವಿನಲ್ಲಿ ಭಾರಿ ಗಲಾಟೆ ಆಯಿತು, ಭಾಳ ಉದ್ರೇಕದಿಂದ ಮಾತಾಡಿದ್ರೆ ಎಂ ಬಿ ಪಾಟೀಲ್ ಅಂತ ಮಾತಾಡ್ತಾರೆ. ಇವೆಲ್ಲ ವಿಷ ಏನೂ ಆಗಿಲ್ಲ.
ಆಗಿಲ್ಲ, ಉದ್ರೇಕದಿಂದ ಮಾತುಕತೆ ಆಗಿಲ್ವಾ ಸರ್? ಮತ್ತೇನು
ನೀವು ನೀವು ವೆರಿಫೈ ಮಾಡ್ಕೊಳ್ರಿ ಬೇಕಾದ್ರೆ, ಎಲ್ಲರೂ ಹೇಳ್ತಾರೆ, ಯಾರು ಬೇಕಾದ್ರೂ ಕೇಳಿದಾಗ ಎಲ್ಲ ಮಾತಾಡ್ಯಾರ, ಮಾತಾಡಿಲ್ಲ ಅಂದರೆ ವಿಷಯಗಳೆಲ್ಲ ಯಾರಾದ್ರು ಹಿಂದಿನ ಕ್ಯಾಬಿನೆಟ್ಗಳು ಸಮಯ ಬಂದಾಗ ನಾವು ಮಾತಾಡಿದ್ವಿ. ಮೊನ್ನೆ ಆಲ್ಮಟ್ಟಿ ಲ್ಯಾಂಡ್ ತೊಗೋಬೇಕಾದ್ರೂ ಈ ಭಾಗದವರೆಲ್ಲ ನಾವು ಮಾತಾಡಿದ್ವಿ. ಮಾತಾಡಲೇಬೇಕಾಗ್ತದೆ, ಎಲ್ಲರ ಅಭಿಪ್ರಾಯನೇ ಕೇಳ್ತಾರೆ ಮುಖ್ಯಮಂತ್ರಿಗಳು. ಚೇರ್ಪರ್ಸನ್ ಯಾವಾಗಲೂ ಎಲ್ಲರೂ ಮಾತಾಡಿರ್ತ ಹೇಳ್ತಾರೆ. ಆಮೇಲೆ ಅವರು ಸಹ ಏನು ಹೇಳ್ಬೇಕು ಹೇಳ್ತಾರೆ. ಹೇಳಿದ್ಮೇಲೆ ಅದನ್ನು ಫೈನಲ್ ಆಗಿ ಏನು ಮಾಡ್ಬೇಕಂಬುದು ವಿಚಾರ ಮಾಡಿ ಮಾಡ್ತಕ್ಕಂಥದ್ದು.
ಅಲ್ಲ, ಸಿ ಎಂ ಅವ್ರು ಗರಂ ಆಗಿರಂತಲ್ಲ ಸರ್ ನಿನ್ನೆ ಸಭೆಯಲ್ಲಿ ಸಿ ಎಂ ಅವ್ರು ಗರಂ ಆಗಿರಂತ.
ಹಾಂ, ಏನೂ ಗರಂ ಆಗಿಲ್ಲ, ಭಾಳ ಸಂತೋಷದಿಂದ ಇದ್ರು ಎಲ್ಲ. ಅವರೆಲ್ಲ ಯಾವಾಗಲೂ ಏನಂದರೆ ಫೀಡ್ಬ್ಯಾಕ್ ತಗೊಳ್ಳಿಕ್ಕೆ ಎಲ್ಲ ರೀತಿಯಿಂದ ಒಬ್ಬ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಸಹಜವಾಗಿ ಪ್ರಯತ್ನ ಮಾಡ್ತಾಯಿರ್ತಾರೆ. ಆ ದಿಶೆಯಲ್ಲಿ ಚರ್ಚೆ ಮಾಡಿದಾಗ ಎಲ್ಲರೂ ಮೊದಲು ಎಲ್ಲರ ಅಭಿಪ್ರಾಯ ಕೇಳ್ತಾರೆ. ಬ ಲಾಸ್ಟ್ ಟೈಮ್ ಹಿಂದಕ್ಕೆ ಕಮಿಟಿ ಮಾಡ್ಬೇಕಂದಾಗೂ ಎಲ್ಲರೂ ಬರ್ಕೊಡ್ರು ಅಂತ ಹೇಳಿದ್ರು. ನಿಮ್ಮ ಅಧಿಕಾರಿಗಳು ನೀವು ಕ್ಲೋಸ್ ಡೋರಲ್ಲಿ ಬೇಕಾದ್ರೆ ನೀವು ಸೀಕ್ರೆಟಾಗಿ ಬರ್ಕೊಡ್ರಿ ನಿಮ್ಮ ಅಭಿಪ್ರಾಯಗಳು ಅಂತ ಕೇಳಿ ನಮ್ಗೆ ಟೈಮ್ ಕೊಟ್ಟರು. ಆ ರೀತಿಯಾಗಿ ಮುಖ್ಯಮಂತ್ರಿಗಳು ನಡ್ಕೊತಾರೆ, ಎಲ್ಲರ ಅಭಿಪ್ರಾಯ ತಿಳ್ಕೊತಾರೆ. ಅದು ಸಮಂಜಸವಾಗಿರ್ತಕ್ಕಂಥದ್ದು.
ಸ್ವಲ್ಪ ಮೇಲೆ ಮೇಲೆ.
ಯಾವುದೇ ಗೊಂದಲ ಸೃಷ್ಟಿಯಾಗದಂತೆ ನಾವು ಇದನ್ನು ಮಾಡಬೇಕು. ಮಾಡಬೇಕಾಗಿದ್ದು ಯಾವ ವಿಷಯಕ್ಕಾಗಿ ಮಾಡ್ತಾಯಿದ್ವಿ ನಾವು
ಆರ್ಥಿಕ
ಅಷ್ಟೇ ಅಲ್ಲ, ಅವೆರಡೇ ಅಂತೇಳಿ ಮೊದಲೊಂದು ಹೇಳ್ತಾ ಇದ್ದೀವಿ. ಇದು ಯಾವುದೋ ಒಂದು ಜಾತಿ ಧರ್ಮದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಮಾಡ್ತಾ ಇಲ್ಲ, ಇದು ಜಾತಿ ಗಣತಿ ಆಗ್ತಕ್ಕಂಥದ್ದು.
ಅಲ್ಲ, ಶೋಭಾ ಕರಂದ್ಲಾಜೆ ಹೇಳ್ತಾರೆ, ಎಲ್ಲೋ ಒಂದ್ ಕಡೆ ಸಿ ಎಂ ಸಿದ್ದರಾಮಯ್ಯ ಯಾವಾಗ ಡೌನ್ ಆಗ್ತಾರೋ ಅವಾಗ ಈ ರೀತಿಯಾದಂತ ಜಾತಿ ಜಾತಿ ಮಧ್ಯೆ ಜಗಳ ಹಚ್ತಾರೆ ಅಂತ.
ಏನು ಎಲ್ಲ ಸ್ವಾಭಾ ನೋಡಿ, ಶೋಭಾ ಕರಂದ್ಲಾಜೆಯವರಿಗೆ ಇರ್ತಕ್ಕಂಥ ನಾಲೆಡ್ಜ್ ಅಷ್ಟೇ ಅದ. ಆಯಮ್ಮ ಏನೋ ಅದೃಷ್ಟ ಅದ, ಒಬ್ಬ ಮಹಿಳೆ ಅದಾರ, ಅವ್ರಿಗೆ ಗೌರವ ಕೊಡಬೇಕು, ಗೌರವ ಕೊಡ್ತಾರೆ. ಬಟ್ ಅವ್ರು ಮಾತಾಡೋದಕ್ಕೆ ಯಾವ ಅರ್ಥನೂ ಇರೋದಿಲ್ಲ, ಯಾವುದು ಸಂದೇಶನೂ ಹೋಗೋದಿಲ್ಲ. ಬಿ ಜೆ ಪಿಯವ್ರು ಮಾತನಾಡೋದಕ್ಕೆ ಯಾವುದೇ ಇವತ್ತು ಜನಪರವಾಗಿರೋದಿಲ್ಲ. ಜನರಲ್ಲಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದೇ ಬಿ ಜೆ ಪಿಯವ್ರ ಕೆಲಸ ಕರ್ನಾಟಕದಲ್ಲಿ. ಹಾಗಾಗಿ ಈಗೆಲ್ಲ ಜನ ತಿಳ್ಕೊಂಡಾರ, ಬಿ ಜೆ ಪಿಯವ್ರು ಮಾತಾಡೋದಕ್ಕೆ ಯಾರೂ ಅದ್ರ ಬಗ್ಗೆ ಗಮನನೇ ಹರಿಸ್ತಾ ಇಲ್ಲ.
ಸರ್, ಈಗ ಮತ ಮತಗಳತನ ಬಗ್ಗೆ ಮತ ಕಲಬುರಗಿ ಆಳಂದ ಕ್ಷೇತ್ರದಲ್ಲಿ ಏನೋ.
ಗೊಂದಲ ಸೃಷ್ಟಿ ಮಾಡೋರು ಬಿ ಜೆ ಪಿಯವರು. ಆಯ್ತಲ್ಲ, ಹೇಳಿದ್ರಲ್ಲ, ಈಗ ಅದನ್ನು ಹೇಳಿದ್ವಿ, ಅದನ್ನು ಪ್ರೂಫ್ ಕೊಡ್ತಾ ಇದ್ದಾರೆ, ವೆರಿಫಿಕೇಷನ್ ಆಗಲಿ ಅಂತ ಹೇಳ್ತೀವಲ್ಲ ನಾವು. ಈಗ ಏನೇ ಬಂದಿರತಕ್ಕಂಥದ್ದು ಒಬ್ಬ ರಾಷ್ಟ್ರದ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥವ್ರು ಹೇಳಿದ್ರ ಮೇಲೆ ಅದನ್ನು ವೆರಿಫೈ ಮಾಡ್ತಕ್ಕಂಥದ್ದು ಅದು ಸರ್ಕಾರದ ಜವಾಬ್ದಾರಿ, ಕೇಂದ್ರ ಸರ್ಕಾರದ ಇರ್ಬೋದು, ಇಲ್ಲ ಆಯೋಗದ ಸ ಜವಾಬ್ದಾರಿ ಇರಬೇಕು. ಆಯೋಗದವರು ಸರಿಯಾದ ರೀತಿಯಲ್ಲಿ ಸ್ಪಂದಿಸಬೇಕು, ಮಾಡಬೇಕು. ಸರಿ ಹೌದಾ ಅಲ್ಲ? ಅದು ಇವತ್ತು ನಾವು ಅನೇಕ ವಿಷಯಗಳು ರಾಜ್ಯ ಸರ್ಕಾರಕ್ಕೆ ಬರ್ತವೆ, ನಾವೇನು ಮಾಡ್ತೀವಿ? ಇಮಿಡಿಯೇಟ್ಲಿ ನ್ಯಾಯಾಂಗಕ್ಕೆ ಒಪ್ಪಿಸ್ತೀವಿ, ಪೊಲೀಸ್ಗೆ ಒಪ್ಪಿಸ್ತೀವಿ, ಸಿಟ್ಗೆ ಒಪ್ಪಿಸ್ತೀವಿ. ಯಾಕೆ ಒಪ್ಪಿಸೋದು? ಸಿ ಬಿ I ಕೊಡ್ಬೇಕಂತಾರೆ. ಇವೆಲ್ಲ ಯಾಕೆ? ತನಿಖೆ ಆಗಲಿ, ತಪ್ಪಿದ್ರೆ ಸರಿಪಡಿಸ್ಬೇಕು, ತಪ್ಪಿದ್ದ ತಪ್ಪಿಸ್ತನು ಶಿಕ್ಷೆ ಕೊಡಬೇಕೆಂಬುದೇ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂಥ ಸಂವಿಧಾನ ಪರವಾಗಿ. ಅದನ್ನು ಮಾಡಲಿಕ್ಕೆ ತಯಾರಿಲ್ಲ ಎಲ್ಲರೂ.
ನಿಮ್ಮ
ಇಪ್ಪತ್ತೆರಡರ ಗಣತಿ ಶುರುವಾಗುತ್ತೆ ಸರ್,
ಶುರು ಆಗ್ತದೆ,
ಎಲ್ಲ
ಯಾವುದೇ ರೀತಿ ಗೊಂದಲ ಇಲ್ಲ.
ಯಾವ ರೀತಿ ಗೊಂದಲ ಇಲ್ಲ.
ಮತಗಳತನ ಬಗ್ಗೆ ಪಕ್ಷ ನಿಲುವೇನು ಸರ್? ಯಾರಿಗೆ ಯಾರ ನೇತೃತ್ವದಲ್ಲಿ ತನಿಖೆ ಆಗ್ಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟ.
ಇಲ್ಲ, ಅವರೇ ಮಾಡಿ, ಎಲೆಕ್ಷನ್ ಕಮಿಷನರೇ ಮಾಡಬೇಕು. ಆಯೋಗ ಇಟ್ಟು ಈಗ ಇರ್ತಕ್ಕಂಥದ್ದು ಪರಿಸ್ಥಿತಿ ಅಂದರೆ ಈ ಸ್ವಯಂ ಸಂಸ್ಥೆ ಸಂಸ್ಥೆಗಳೆಲ್ಲ ಇವತ್ತು ಕೇಂದ್ರ ಸರ್ಕಾರದವರು ಅವರ ಅಧೀನದಲ್ಲಿ ಇಟ್ಕೊಂಡು ಅದು ದಾರಿ ತಪ್ಪಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಚುನಾವಣೆ ಆಯೋಗ ಇರ್ಬೋದು, ಇ ಡಿ ಇರ್ಬೋದು, ಸಿ ಬಿ I ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಇವೆಲ್ಲವನ್ನೂ ದಾರಿ ತಪ್ತಾ ಇದ್ದಾರೆ. ಹಾಗಾಗಿ ಅವ್ರು ಮಾಡಿರ್ತಕ್ಕಂಥ ಕೇಸುಗಳಲ್ಲಿ ಇಡೀ ದೇಶದಲ್ಲಿ ಇ ಡಿ ಆ್ಯಂಡ್ ಇನ್ಕಮ್ ಟ್ಯಾಕ್ಸ್ನವರು ತೊಂಬತ್ತ್ಮೂರು ಪರ್ಸೆಂಟ್ ವಿರೋಧ ಪಕ್ಷಗಳ ಮೇಲೆ ಇದಾವೆ, ಬಿ ಜೆ ಪಿಯವ್ರ ಮೇಲೆ ಇಲ್ಲ. ಅಂದಮೇಲೆ ಗೊತ್ತಾಗ್ತದಲ್ಲ ಅವ್ರು ಯಾವ ರೀತಿಯಾಗಿ ಅವ್ರ ಇಂಟರ್ಫಿಯರೆನ್ಸ್ ಆಗ್ತಾಯಿದೆ ಅಂತೇಳಿ. ಅದೇ ರೀತಿಯಾಗಿ ಇವತ್ತು ಚುನಾವಣೆ ಆಯೋಗದಲ್ಲಿ ಸಹಿತ ಅವ್ರು ಇನ್ಫ್ಲೂಯೆನ್ಸ್ ಮಾಡಿ ಕಳ್ಳತನ ಮಾಡಿ ಇವತ್ತು ಗೆದ್ದು ಬಂದು ಅವ್ರು ಪ್ರಧಾನಮಂತ್ರಿಯಾಗಿ ಕೇಂದ್ರ ಸರ್ಕಾರ ರಚನೆ ಮಾಡೋದು. ಇಲ್ಲದ್ರೆ ಅವ್ರು ನಾನ್ನೂರ ನಲವತ್ತು ಸೀಟ್ ಬರ್ತಾವಂತ ಲೆಕ್ಕ ಆಗ್ತದೆ.
Thank you.